ಯಾರು ದರ್ಶನ್ ಅಂದಿರೋ ಇನ್ನೇನು ಬಾಸ್ ಅನ್ಬೇಕನಲ್ಲಿ? ಯಾರ ನಿನಗ್ ಬಾಸು, ನನಗಲ್ಲ.
ಬೆಲೆನೇ ಇಲ್ಲ ನಿನಗೆ, ಯಾಕಂದ್ರೆ ನೀನ್ ಲಾಯರೇ ಅಲ್ಲ, ಫೇಕು 420.
ಏಯ್, ತಾಕತ್ತಿದ್ಯಾ ನನ್ ಕೈಲಿ ಹೇಳ್ಸಕ? ನನ್ ಕೈಯಲ್ಲಿ ಡಿ ಬಾಸ್ ಯಾರ್ಗ ಬಾಸ್? ಒಬ್ಬ ಕೊಲೆ ಆರೋಪ ಹೊತ್ತಿರೋನು.
ಲೇ ಜಗದೀಶ ಬೋಳಿ ಮಗನೇ, ನಿನ್ನ
ನಾನು ಮರ್ಡರ್ ಮಾಡ್ತೀನೋ, ಗ್ಯಾರಂಟಿ ಗ್ಯಾರಂಟಿ ನಿನ್ನ ಮರ್ಡರ್ ಮಾಡ್ತೀನಿ ನಾನು.
ಕರ್ನಾಟಕದಲ್ಲಿ ದರ್ಶನ್ ಯಾವೂರು? ಯಾವೂರು? ನಾಯ್ಡು, ಆಂಧ್ರ ಇಂದ ಬಂದಿರೋನು.
100 ಜನ 100 ಮಾತಾಡ್ತಾರೆ, ನಾವ್ ಯಾಕೆ ಸರ್ ಹೆದರ್ಕೋಬೇಕು? ನಮ್ ಬಾಸ್ ಹೇಳಿಲ್ವಾ ಒಂದೇ ಒಂದು ಅಂತ ಅಷ್ಟೇ.
ಕೆದಕ್ಬೇಕು ಅಂತಿದ್ರೆ ಸುಮಾರು ಜನ ಜೈಲಿಗೂ ಕಳ್ಸಿದ್ದೀವಿ. ನಮ್ಗೆ ಹೊರಗಡೆ ಕರ್ಕೊಂಬರೋದು ಗೊತ್ತು, ಒಳಗಡೆ ಮತ್ತೆ ಕಳ್ಸೋದು ಗೊತ್ತು.
ಬದನೆಕಾಯಿ ಬೋಳಿ ಮಗನೇ, ನಿನಗೆ ಕಾನೂನು ಏನೂ ಗೊತ್ತಿಲ್ಲ. ನೀನು ದರ್ಶನ್ ಬಗ್ಗೆ ಅಷ್ಟು ಮಾತಾಡಿದೆ, ಕಲ್ಪಬಲ್ ಹೋಮಿಸೈಡ್ ನೀನು ಮಾತಾಡಿಲ್ಲ.
ಯಾರು?
ಇದು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ನೀನು ಒಬ್ಬನೇ ಕರೆಕ್ಟಾಗಿ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ನನ್ನ ಟ್ರೋಲ್ ಮಾಡ. ಸಾರಿ, ಟ್ರೋಲ್ ಅಲ್ಲ, ನನ್ನ ಅರೆಸ್ಟ್ ಮಾಡಿಸು.
ರೇ, ನಿಮ್ಮ ಜಾಯಮಾನಕ್ ನನ್ನ ಕಾಲಲ್ಲಿರೋದು ಗೊತ್ತೇನ? ಕಾಲಲ್ಲಿರೋ ಸೈಜ್ 11, ಅದು ಕೈಗೆ ಬರ್ತದೆ ನೆಕ್ಸ್ಟ್ ಟೈಮ್.
ಎತ್ತು ಏನು ಏನು ಅಷ್ಟು ನಾನು ಎಲ್ಲ ಗೊತ್ತು, ನಾನೇ ಸರ್ವಾಧಿಕಾರಿ, ನಾನು ಯಾವ ಹಿಟ್ಲರು, ನಾನೇ ಗ್ರೇಟು ಅನ್ನೋ ಥರ ಮಾತಾಡ್ತೀಯಲ್ಲೋ.
ಯಾರು?
ಏಯ್ ಬೋಬೋ ಜಗದೀಶ, ಎಲ್ಲ ಎಲ್ಲ ಕಾಣಿಸ್ತಾನೆ ಇಲ್ಲ, ಅಪ್ಪಾಯ್ತಂತ ಕೇಳ್ಕೊ, ಬಿಟ್ಬಿಡ್ತೀವಿ, ಬದುಕೋ ಹೋಗು. ಥು, ನಿನ್ನ ನಿನ್ ಜನ್ಮಕ್ಕೆ ತಡೆಯಕ್ಕಾಯ್ತಾನೆ ಇವತ್ತು ನಿನ್ ಕೈಯಲ್ಲಿ.
ಯಾರು?
ಲೇ ಜಿಟ್ಟು, ಮಾತಾಡಕ್ ಮುಂಚೆ ತೂಕೊಂಗ್ ಮಾತಾಡೋ. ನಮ್ ಬಾಸ್ ಬಗ್ಗೆ ಆಗ್ಲಿ ಫ್ಯಾನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೀಟರ್ ಇರ್ಬೇಕು.
ದರ್ಶನ್ ಎಲ್ಲಿದ್ದ ನೋಡು, ಅದೇ ಜಾಗ ನಿನ್ನನ್ನು ಕಳಿಸ್ತೀನಿ, ಅರ್ಥ ಆಯ್ತಾ? ಏನ ಡಿ ಬಾಸ್ಗೆ ಬಾಸ್ ಅನ್ಬೇಕಾ? ಲೇ, ಯಾವ ಜಾಂಡನ ಲೇ?
ಫ್ಯಾನ್ಸ್ ಇದು ದೊಡ್ಡ ಸಾಮ್ರಾಜ್ಯ. ಸಾಮ್ರಾಜ್ಯದಲ್ಲಿ ಒಂದೇ ಒಂದು ಇಲಿನೋ ಜುರುಳೆನೋ ಬಂದ್ರೆ ಅದನ್ನ ಬಿಸಾಕದ್ ನಮ್ಗೆ ಹೆಂಗೆ ಅಂತ ಗೊತ್ತು. ಸೊ ನಾವು ಫ್ಯಾನ್ಸ್ ನ ಟಚ್ ಮಾಡಕ್ ಆಗಲ್ಲ ಬಿಡಿ ಸರ್.
ಯಾರು?
ನಿನ್ನ ಮುಖ ತೋರಿಸು, ನಿನ್ನ ಹಂಗೆ ಮಾಡ್ಬಿಡ್ತೀನಿ, ನಿನ್ನ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ. ಅದು ನಾನೇ ನಿನ್ನನ್ನು ಟ್ರೋಲ್ ಮಾಡಿದ್ದು ನಾನೇಪ್ಪ ಜಗದೀಶ. ಲೇ ಲಾಯರ್ ಜಗದೀಶ, ನಾನೇ. ನಿನ್ನ ತಾಕತ್ತಿದ್ರೆ, ನಿಮ್ಮ ಅಪ್ಪನ ಮಗನೇ ನೀನು ಆಗಿದ್ರೆ ನನ್ನನ್ನು ಅರೆಸ್ಟ್ ಮಾಡಿಸು. ಸುಮ್ಮನೆ ಗಾಳಿಯಲ್ಲಿ ಗುಂಡ ಆರಿಸ್ಬಿಟ್ಟು ಬೇರೆಯವ್ರಿಗೆ ಭಯ ಬೀಳಿಸೋದು, ಅದೆಲ್ಲ ಕೆಲವರು ಕಾನೂನು ಗೊತ್ತಿರಲ್ಲ.
ಹಾಲಿವುಡ್ ಬೇಡ, ಕರ್ನಾಟಕ ಬೇಕು ಅಂತ ಹೇಳೋ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ ಡಿ ಬಾಸ್.
ಅವರು ಫಿಲಂ ಮಾಡ್ತಿರೋದು ಕನ್ನಡಿಗರಿಗೋಸ್ಕರ, ಆಂಧ್ರದವ್ರಿಗೋಸ್ಕರ ಅಲ್ಲ.
ದರ್ಶನಣ್ಣ, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವು ನಮ್ಮ ಜನ್ಮ, ನಮ್ಮ ಉಸಿರು ಚೂರಿರೋವರೆಗೂ ನಿಮ್ಮನ್ನ ಬಿಟ್ಕೊಡೋ ಮಾತಾ ಇಲ್ಲ.
ಯಾರು?
ನಿನಗೆ ನಿಮ್ಮ ಅಪ್ಪನ ಹುಟ್ಟಿದ್ರೆ, ನಿನಗೆ ಗಂಡಸಾಗಿದ್ರೆ ನೀನು ನನ್ನನ್ನು ಅರೆಸ್ಟ್ ಮಾಡಿಸು, ನನ್ನನ್ನು ಅರೆಸ್ಟ್ ಮಾಡಿಸು.
ಯಾರು?
ಕಾನೂನು ತಿಳ್ಕೊಂಡಿರೋರು ಯಾರು ನೀನ್ ನೋಡ್ರೆ ಭಯ ಬೀಳಲ್ಲ. ಕಾನೂನು ಎಲ್ಲಾರು ನಾವು ತಿಳ್ಕೊಂಡಿದೀವಿ. ನಿನ್ ಕೈಲಿ ಏನಾಯ್ತು ಅದು ಕಿತ್ಕೋ.
ಇವನನ್ನ ಹೆಂಗ್ ಫಿಕ್ಸ್ ಮಾಡಬೇಕು? ಆಲ್ರೆಡಿ ಫಿಕ್ಸ್ ಆಗಿದ್ದಾನೆ ಮರ್ಡರ್ ಕೇಸಲ್ಲಿ. ಈಗ ನಮ್ಮ ತಂಡಕ್ಕೆ ಬರ್ತಾ ಇದ್ದಾನೆ ಪಟಾಲಂ ಕರ್ಕೊಂಡು, ನಾವು ನೋಡ್ತೀವಿ.
ಅದು ಬಿಟ್ಬಿಟ್ಟು ಜೈಲಿಗೆ ಕಳಿಸ್ತೀನಿ, ಪೊಲೀಸವ್ರಿಗೆ ಹೇಳ್ತೀನಿ. ನೀನು ಯಾವನ ಹೇಳಕ್ಕೆ ಲೇ? ಜಾತಿ ಎತ್ಕೊಂಬರಕ್ಕೆ ಹೋಗ್ಬೇಡ. ಜಾತಿ ಮೀರಿದ್ಕೆ ಇವತ್ತು ದರ್ಶನ್ ಅವರು ಕರ್ನಾಟಕದ ಟಾಪಲ್ಲಿ ಇರೋದು. ಜಾತಿ ಹೆಸರು ಎತ್ಕೊಂಡಿದ್ಕೆ ನೀನು ಶೆಡ್ ಆಗಿರೋದು ಇವಾಗ. ಥು ನಿನ್ನ ಮನೋದ್ ಹೇಳ್ಕೊಳಕ್ಕೆ ಏಕ್ತಿಲ್ಲ ನನ್ನ ಮಗ ನಿನಗೆ.